ಐವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಲೋಹದ ಹಾಳೆಯಿಂದ ತಯಾರಿಸಿದ ಒಂದು ನೇರ ಸಿಲಿಂಡರ್ ಆಕೃತಿಯ ಪಾತ್ರೆಯ ತಳಭಾಗವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಶಂಕುವಿನ ಆಕೃತಿಯ ಲೋಹದ ಪಾತ್ರೆಯಿಂದ ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಸಿಲಿಂಡರ್ನ ವೃತ್ತ ಪಾದದ ತ್ರಿಜ್ಯ ಮತ್ತು ಶಂಕುವಿನ ವೃತ್ತಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ಗೆ ಸಮನಾಗಿದೆ. ಸಿಲಿಂಡರ್ನ ಎತ್ತರ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರ ಮೂರು ಸೆಂಟಿಮೀಟರ್ ಆಗಿದೆ. ಈ ಪಾತ್ರೆಯಲ್ಲಿ ಸಂಪೂರ್ಣವಾಗಿ ಹಾಲನ್ನು ತುಂಬಲು ಒಂದು ಲೀಟರ್ ಹಾಲಿಗೆ ರೂಪಾಯಿ ಇಪ್ಪತ್ತರಂತೆ ಎಷ್ಟು ಹಣ ಬೇಕಾಗುತ್ತದೆ ಎಂದು ಕಂಡುಹಿಡಿಯಿರಿ. ನೋಡಿ, ಇಲ್ಲಿ ಒಂದು ಸಿಲಿಂಡರಿನ ಆಕಾರದ ಪಾತ್ರೆ ಇದೆ. ಸೊ ಅದರ ತಳಭಾಗದಲ್ಲಿ ಹೇಗಿದೆ ನೋಡಿ, ಕೋನ. ಸೊ ಕೋನ ಶೇಪಲ್ಲಿ ಹೊಂದಿದೆ ಅಲ್ವಾ? ಸೊ ಇಲ್ಲಿ ಈ ಒಂದು ಸಿಲಿಂಡರಿನ ಆಕಾರದ ಪಾತ್ರೆಯಲ್ಲಿ ನಾವು ಎಷ್ಟು ಲೀಟರ್ ಹಾಲನ್ನ ತುಂಬೋದು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನಾವು ಈ ಒಂದು ಸಿಲಿಂಡರಿನ ಘನಫಲದಲ್ಲಿ ಕೋನದ ಘನಫಲವನ್ನ ಮೈನಸ್ ಮಾಡಿದಾಗ ನಮ್ಗೆ ಏನ್ ಸಿಗತ್ತೆ? ಸಿಲಿಂಡರಿನ ಘನಫಲ ಸಿಗತ್ತೆ. ಸೊ ಈ ಘನಫಲವನ್ನ ನಾವೇನ್ ಮಾಡ್ಬೇಕು? ಲೀಟರ್ನಲ್ಲಿ ಕನ್ವರ್ಟ್ ಮಾಡ್ಬೇಕಾಗತ್ತೆ. ಸೊ ಲೀಟರ್ ನಲ್ಲಿ ಕನ್ವರ್ಟ್ ಮಾಡಿದಾಗ ಇಲ್ಲಿ ಪ್ರತಿ ಲೀಟರ್ಗೆ ಏನ್ ಹೇಳ್ತಾ ಇದಾರೆ ಅವರು? ರೂಪಾಯಿ ಇಪ್ಪತ್ತರಂತೆ ಹಣ ಬೇಕಾಗುತ್ತೆ. ಹಾಗಾದ್ರೆ ನಾವಿಲ್ಲಿ ಈ ಸಿಲಿಂಡರಿನ ಪಾತ್ರೆಯಲ್ಲಿ ತುಂಬಿದ ಹಾಲಿನ ಪ್ರಮಾಣ, ಸೊ ಅದರ ಒಂದು ರೂಪಾಯಿಗಳನ್ನ ನಾವು ಹೇಳ್ಬೇಕಾಗಿದೆ. ನೋಡಿ, ಈಗ ಮೊದಲನೇದಾಗಿ ಸಿಲಿಂಡರಿನ ಘನಫಲವನ್ನ ಲೆಕ್ಕ ಹಾಕೋಣ ಅಲ್ವಾ? ಸೊ ಈಗ ಸಿಲಿಂಡರಿನ ಘನಫಲದ ಸೂತ್ರ ಏನ್ ಹೇಳತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ? ಸೊ ಈಗ ಇಲ್ಲಿ ಸಿಲಿಂಡರಿನ ಘನಫಲವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಸಿಂಡಲ್ ಸಿಲಿಂಡರಿನ ಘನಫಲ ಸಿಲಿಂಡರಿನ ಘನಫಲ ಸಿಲಿಂಡರ್ನ ಘನಫಲ. ಸೊ ಸಿಲಿಂಡರ್ನ ಘನಫಲದ ಸೂತ್ರ ಏನ್ ಹೇಳುತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಅಲ್ವಾ? So pi r square h. So ಇಲ್ಲಿ ಆರ್, ಈ ಒಂದು ಸಿಲಿಂಡರಿನ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ಅವರು? ಏಳು ಸೆಂಟಿಮೀಟರ್. ನೋಡಿ, ಸಿಲಿಂಡರಿನ ವೃತ್ತಪಾದದ ತ್ರಿಜ್ಯ ಮತ್ತು ಈ ಒಂದು ಶಂಕುವಿನ ವೃತ್ತಪಾದದ ತ್ರಿಜ್ಯ, ಸೊ ಇವುಗಳ ಎರಡು ಏನಾಗಿರುತ್ತೆ? ಸಮನಾಗಿರುತ್ತೆ. ನೋಡಿ, ನಮ್ಗೆ ಇಲ್ಲಿ ಸಿಲಿಂಡರಿನ ಘನಫಲವನ್ನ ಕಂಡುಹಿಡಿತಾ ಇದ್ದೇವೆ. ಸೊ ನಾವೇನ್ ಮಾಡೋಣ, ಈಗ ಸಿಲಿಂಡರಿನ ತ್ರಿಜ್ಯವನ್ನ ನೋಡೋಣ. ಆರ್ ಬರಬರಿ ಏನಿದೆ? ಏಳು ಸೆಂಟಿಮೀಟರ್ ಇದೆ. ಅದೇ ರೀತಿ ಎಚ್ ಅಲ್ವಾ? ಸೊ ಈ ಒಂದು ಸಿಲಿಂಡರಿನ ಎತ್ತರ. ಸೊ ಸಿಲಿಂಡರಿನ ಎತ್ತರವನ್ನ ಎಷ್ಟು ಕೊಟ್ಟಿದ್ದಾರೆ ಅವರು? ಇಪ್ಪತ್ತು ಸೆಂಟಿಮೀಟರ್. ಹಾಗಾದ್ರೆ ಎಚ್ ಏನಾಗಿದೆ? ಇಪ್ಪತ್ತು ಸೆಂಟಿಮೀಟರ್. ಸೊ ಇಲ್ಲಿ ಈ ಒಂದು ಸೆಂಟಿಮೀಟರ್ ಆರ್ ಮತ್ತು ಎಚ್ ನ ಬೆಲೆಯನ್ನ ನಾವಿಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಇದೇನಾಗತ್ತೆ? ಪೈ ಗುಣಿಸು ಏಳು ಸ್ಕ್ವೇರ್, ಆರ್ ಸ್ಕ್ವೇರ್ ಅಲ್ವಾ? ಸೊ ಏಳು ಗುಣಿಸು ಏಳು ಇಂಟು ಏನಾಗತ್ತೆ? ಎಚ್ ಎಷ್ಟಿದೆ? ಇಪ್ಪತ್ತು ಸೆಂಟಿಮೀಟರ್. ಸೊ ಇದೇನಾಗತ್ತೆ ನೋಡಿ, ಈ ಸಿಲಿಂಡರ್ನ ಘನಫಲವನ್ನ ವಿ ಅಂತ ತಗೊಳ್ತೇನೆ. ಸೊ ಇದೇನಾಗತ್ತೆ? ಪೈ ಗುಣಿಸು ಏಳು ಗುಣಿಸು ಏಳು ನಲವತ್ತೊಂಬತ್ತು ಗುಣಿಸು ಇಪ್ಪತ್ತು. ಸೊ ಇದೇನಾಗತ್ತೆ ನೋಡಿ, ನಲವತ್ತೊಂಬತ್ತು ಗುಣಿಸು ಇಪ್ಪತ್ತು. ಸೊ ಎಷ್ಟು ಬರತ್ತೆ? ಒಂಬತ್ತು ಎರಡ್ಲೆ ಹದಿನೆಂಟು, ನಾಲ್ಕು ಎರಡ್ಲೆ ಎಂಟು, ಒಂದು ಒಂಬತ್ತು, ಒಂಬೈನೂರ ಎಂಬತ್ತು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು? ಸಿಲಿಂಡರಿನ ಘನಫಲ. ಓಕೆ, ಇದೇನಾಗತ್ತೆ? ಸಿಲಿಂಡರ್ನ ಘನಫಲ. ಈಗ ನಾವೇನ್ ಮಾಡ್ಬೇಕು? ಶಂಕುವಿನ ಘನಫಲವನ್ನ ಲೆಕ್ಕ ಹಾಕೋಣ. ಹಾಗಾದ್ರೆ ಇಲ್ಲಿ ಶಂಕುವಿನ ಘನಫಲದ ಸೂತ್ರ ಏನ್ ಹೇಳುತ್ತೆ? ಶಂಕುವಿನ ಘನಫಲ, ಶಂಕುವಿನ ಘನಫಲ. ಸೊ ಘನಫಲ ಬರಬರಿ ಏನಾಗತ್ತೆ? One by three pi r square h ಅಲ್ವಾ? So one by three pi r square h. So ಇದೇನಾಗತ್ತೆ? ಶಂಕುವಿನ ಘನಫಲ. ಸೊ ಇಲ್ಲಿ ಆರ್, ಸೊ ಇಲ್ಲಿ ಈ ಒಂದು ಶಂಕುವಿಗೆ ಆರ್ ಎಷ್ಟಿದೆ? ಏಳು ಸೆಂಟಿಮೀಟರ್. ಅದೇ ರೀತಿ ಎಚ್ ಎತ್ತರ ಎಷ್ಟಿದೆ ನೋಡಿ, ಎತ್ತರ ಎಷ್ಟಿದೆ? ಮೂರು ಸೆಂಟಿಮೀಟರ್ ಅಲ್ವಾ? ಈ ಶಂಕುವಿನ ಎತ್ತರ ಎಷ್ಟಿದೆ? ಮೂರು ಸೆಂಟಿಮೀಟರ್ ಇದೆ ಅಲ್ವಾ? ಸೊ ಇಲ್ಲಿ ಎಚ್ is equal to ಏನಾಗತ್ತೆ? ಮೂರು ಸೆಂಟಿಮೀಟರ್ ಇದೆ. ಹಾಗಾದ್ರೆ ಇಲ್ಲಿ one by three into pi into ಏಳರ ಘಾತ ಎರಡು ಇಂಟು ಇಲ್ಲಿ ಎಷ್ಟು ಬರ್ತಾ ಇದೆ? ಎಚ್ ಎಷ್ಟಿದೆ? ಮೂರು ಸೆಂಟಿಮೀಟರ್ ಆಗಿದೆ. ಹಾಗಾದ್ರೆ ಇದನ್ನ ಸಿಂಪ್ಲಿಫೈ ಮಾಡೋಣ. ನೋಡಿ ಇಲ್ಲಿ one by three into pi into ಏಳು ಏಳೆ ನಲವತ್ತೊಂಬತ್ತು ಗುಣಿಸು ಮೂರು ಆಗತ್ತೆ. ನೋಡಿ ಇಲ್ಲಿ ನ್ಯೂಮರೇಟರ್ ಮತ್ತು ಅಂಶ ಮತ್ತು ಛೇದವನ್ನ ಗಮನಿಸಿ. ಮೂರ್ ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು. ಸೊ ಇದೇನಾಗತ್ತೆ? ನಲವತ್ತೊಂಬತ್ತು ಗುಣಿಸು ಪೈ. ಸೊ ಪೈ ಅನ್ನ ಹಾಗೆ ಇಟ್ಕೊಳ್ಳೋಣ, ನಲವತ್ತೊಂಬತ್ತು ಪೈ ಆಗತ್ತೆ. ಸೊ ಇದೇನಾಯ್ತು ಮಕ್ಕಳೇ? ಶಂಕುವಿನ ಘನಫಲ ಆಗತ್ತೆ. ಶಂಕುವಿನ ಘನಫಲ.
ಶಂಕುವಿನ ಘನಫಲ. ಸೊ ಇಲ್ಲಿ ನಾವೇನ್ ಮಾ ಹೇಳ್ಬೇಕಿಲ್ಲಿ, ಪಾತ್ರೆಯಲ್ಲಿ ತುಂಬುವ ಹಾಲಿನ ಒಟ್ಟು ಗಲ ಘನಫಲವನ್ನ ಲೆಕ್ಕ ಹಾಕ್ಬೇಕಲ್ವಾ? ಹಾಗಾದ್ರೆ ಇಲ್ಲಿ ಪಾತ್ರೆಯ ಒಟ್ಟು ಘನಫಲವು ಏನಾಗಿರುತ್ತೆ? ಸಿಲಿಂಡರಿನ ಘನಫಲ ಮತ್ತು ಶಂಕುವಿನ ಘನಫಲದ ವ್ಯತ್ಯಾಸಕ್ಕೆ ಸಮನಾಗಿರತ್ತೆ. ಅಂದ್ರೆ ಇಲ್ಲಿ ಈ ಒಂದು ಸಿಲಿಂಡರಿನ ಘನಫಲದಲ್ಲಿ ಶಂಕುವಿನ ಘನಫಲವನ್ನ ಮೈನಸ್ ಕಳೆದಾಗ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಪಾತ್ರೆಯಲ್ಲಿ ತುಂಬುವ ಹಾಲಿನ ಒಟ್ಟು ಘನಫಲ ಸಿಗತ್ತೆ ಮಕ್ಕಳೇ. ಹಾಗಾಗಿ ನಾವಿಲ್ಲಿ ಏನ್ ಬರಿಬೋದು? ಪಾತ್ರೆಯ ಒಟ್ಟು ಘನಫಲ, ಪಾತ್ರೆಯ ಪಾತ್ರೆಯ ಒಟ್ಟು ಘನಫಲ, ಪಾತ್ರೆಯ ಒಟ್ಟು ಘನಫಲ is equal to, ನೋಡಿ ಇಲ್ಲಿ ಶಂಕುವಿನ ಘನ ಘನಫಲವನ್ನ ಸ್ಮಾಲ್ ವಿ ಇಂದ ಗುರುತಿಸ್ತೇನೆ, ಇದು ಸ್ಮಾಲ್ ವಿ ಅಂತ ತಗೊಳ್ತೇನೆ. ಸೊ ಇಲ್ಲಿ ಸಿಲಿಂಡರಿನ ಘನಫಲ ಮೈನಸ್ ಶಂಕುವಿನ ಘನಫಲ, ಆಯ್ತಾ? ಸೊ ಇಲ್ಲಿ ಸಿಲಿಂಡರಿನ ಘನಫಲ ಎಷ್ಟು ಬಂದಿದೆ ನಮ್ಗೆ? ಒಂಬೈನೂರ ಎಂಬತ್ತು ಸೆಂಟಿಮೀಟರ್ ಕ್ಯೂಬ್ ಅಲ್ವಾ? ಸೊ ಇದೇನ್ ಬಂದಿದೆ? ಒಂಬೈನೂರ ಎಂಬತ್ತು ಪೈ ಬಂದಿದೆ. ಮೈನಸ್ ಇಲ್ಲಿ ಶಂಕುವಿನ ಘನಫಲ ಎಷ್ಟು ಬಂದಿದೆ? ನಲವತ್ತೊಂಬತ್ತು pi centimetre cube. Okay, unit ಅನ್ನ ಬರೆಯೋದನ್ನ ಯಾವಾಗ್ಲೂ ಮಿಸ್ ಮಾಡಬಾರ್ದು. ಸೊ ಇಲ್ಲಿ ಏನಾಗುತ್ತೆ? ನಲವತ್ತೊಂಬತ್ತು ಪೈ ಆಗತ್ತೆ. ಸೊ ಇದನ್ನ ಮೈನಸ್ ಮಾಡಿ ನೈನ್ ಒಂಬೈನೂರ ಎಂಬತ್ತು ಮೈನಸ್ ನಲವತ್ತೊಂಬತ್ತು ಮಾಡಿದಾಗ ಏನ್ ಬರುತ್ತೆ? Ten minus nine is one. So eight minus four, so nine thirty one pi centimetre cube ಆಗತ್ತೆ. ಸೊ ಇಲ್ಲಿ ನೋಡಿ ನಮ್ಗೆ nine thirty one pi centimetre cube ಬಂತು. ಇಲ್ಲಿ ಪೈನ ಅಂದಾಜು ಮೌಲ್ಯವನ್ನ ನಾವೇನ್ ಹೇಳ್ತೇವೆ? ಇಪ್ಪತ್ತೆರಡು ಭಾಗಿಲೆ ಏಳು ಅಂತ ಹೇಳ್ತೇವೆ ಅಲ್ವಾ? ಸೊ ಇಲ್ಲಿ ನಾವೇನ್ ಮಾಡೋಣ? ವಿ ಬರಬ್ಬರಿ, ಸೊ ಇಲ್ಲಿ ಒಟ್ಟು ಈ ಒಂದು ಪಾತ್ರೆಯ ಒಟ್ಟು ಘನಫಲ, ಪಾತ್ರೆಯ ಒಟ್ಟು ಘನಫಲ ಅಲ್ವಾ? ಸೊ ಪಾತ್ರೆಯ ಒಟ್ಟು ಘನಫಲ ಬರಬರಿ ಏನಿದೆ? ಒಂಬೈನೂರ ಮೂವತ್ತೊಂದು ಗುಣಿಸು ಏನಿದೆ ಪೈ ಅಂದ್ರೆ ನಾವೇನ್ ಸಬ್ಸ್ಟಿಟ್ಯೂಟ್ ಮಾಡ್ಬೋದು? ಪೈನ ಅಂದಾಜು ಮೌಲ್ಯ ಏನಾಗತ್ತೆ? ಇಪ್ಪತ್ತೆರಡು ಭಾಗಿಲೆ ಏಳು ಅಲ್ವಾ? ಸೊ ಇದನ್ನ ನಾವ್ ಏನ್ ಮಾಡ್ತೇನೆ, ಏಳ್ ಒಂದ್ಲೆ ಏಳು, ಏಳ್ ಒಂದ್ಲೆ ಏಳು, ಸೊ ಎರಡು ಉಳಿಯತ್ತೆ, ಏಳು ಮೂರ್ಲೆ ಇಪ್ಪತ್ತೊಂದು, ಸೊ ಎರಡು ಉಳಿಯತ್ತೆ, ಏಳು ಮೂರ್ಲೆ ಇಪ್ಪತ್ತೊಂದು ಆಗತ್ತೆ. ಸೊ ಇದನ್ನ ಒನ್ ಥರ್ಟಿ ತ್ರೀ ನೂರ ಮೂವತ್ತ್ ಮೂರು ಗುಣಿಸು ಇಪ್ಪತ್ತೆರಡು. ಸೊ ಇದನ್ನ ಗುಣಿಸಿದಾಗ ಎಷ್ಟು ಬರುತ್ತೆ? ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಆರು ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇದೇನಾಯ್ತು ಮಕ್ಕಳೇ? ಪಾತ್ರೆಯ ಒಟ್ಟು ಘನಫಲ. ಸೊ ಇದೇನಾಗತ್ತೆ? ಪಾತ್ರೆಯ ಒಟ್ಟು ಘನಫಲ. ಓಕೆ, ಪಾತ್ರೆಯ ಒಟ್ಟು ಘನಫಲ. ಸೊ ಇಲ್ಲಿ ನಮ್ಗೆ ಏನ್ ಬೇಕಾಗಿದೆ? ಲೀಟರಿನ ಮೌಲ್ಯವನ್ನ ಕೊಟ್ಟಿದ್ದಾರೆ ಅವರು. ನಮಗಿಲ್ಲಿ ಏನ್ ಸಿಕ್ಕಿದೆ? ಪಾತ್ರೆಯ ಒಟ್ಟು ಘನಫಲ ಸೆಂಟಿಮೀಟರ್ ಕ್ಯೂಬ್ ಅಲ್ಲಿ ಸಿಕ್ಕಿದೆ. ಹಾಗಾದ್ರೆ ಇಲ್ಲಿ ಈ ಘನಫಲವನ್ನ ಲೀಟರ್ಗಳಿಗೆ ಏನ್ ಮಾಡೋಣ? ಪರಿವರ್ತಿಸೋಣ. ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ ಒಂದು ಲೀಟರ್ ಬರಬ್ಬರಿ ಎಷ್ಟಾಗತ್ತೆ ಮಕ್ಕಳೇ? ಒಂದು ಸಾವಿರ ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ ಅಲ್ವಾ? ಸೊ ಒಂದು ಲೀಟರ್ ಬರಬ್ಬರಿ ಏನಂತ ಬರಿಬೋದು ನಾನು? ಒಂದು ಲೀಟರ್ ಯಾವುದಕ್ಕೆ ಸಮ? ಒಂದು ಸಾವಿರ ಸೆಂಟಿಮೀಟರ್ ಕ್ಯೂಬಿಗೆ ಸಮನಾಗತ್ತೆ. ಹಾಗಾದ್ರೆ ಇಲ್ಲಿ ಹಾಲಿನ ಒಟ್ಟು ಘನಫಲವನ್ನ ಲೀಟರ್ಗೆ ಪರಿವರ್ತಿಸೋಣ. ಏನಾಗತ್ತೆ ಇಲ್ಲಿ ಹಾಲಿನ ಒಟ್ಟು ಘನಫಲ? ಇಲ್ಲಿ ಹಾಲಿನ ಒಟ್ಟು ಘನಫಲ ಎಷ್ಟು ಬಂದಿದೆ ಹೇಳಿ? ಎಷ್ಟು ಬಂದಿದೆ? ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಸೆಂಟಿಮೀಟರ್ ಕ್ಯೂಬ್ ಬಂದಿದೆ ಅಲ್ವಾ? ಸೊ ಹಾಲಿನ ಒಟ್ಟು ಘನಫಲ, ಸೊ ಹಾಲಿನ ಒಟ್ಟು ಘನಫಲವನ್ನ ಏನ್ ಮಾಡೋಣ ನಾವು? ಲೀಟರ್ಗೆ ಪರಿವರ್ತಿಸೋಣ, ಲೀಟರ್ಗೆ ಪರಿವರ್ತಿಸೋಣ ಅಲ್ವಾ? ಸೊ ಇದೇನಾಗತ್ತೆ ನೋಡಿ, ವಿ ಬರಬ್ಬರಿ ಏನಾಗತ್ತೆ? ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರು. ಸೊ ಇದನ್ನ ನಾನು ಏನ್ ಮಾಡ್ತಾ ಇದ್ದೀನಿ? ಲೀಟರ್ಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಾಗತ್ತೆ? ಭಾಗಿಲೆ ಒಂದು ಸಾವಿರ. ಸೊ ಇದೇನಾಗತ್ತೆ ನೋಡಿ, ಫ್ರಾಕ್ಷನ್ ಅನ್ನ ದಶಮಾಂಶದಲ್ಲಿ ಬರೆದಾಗ ಎರಡು ಪಾಯಿಂಟ್ ಒಂಬೈನೂರ ಇಪ್ಪತ್ತಾರು ಲೀಟರ್ ಆಯ್ತು. ನಮ್ಗೆ ಏನ್ ಸಿಕ್ತು ಇಲ್ಲಿ? ಈ ಒಂದು ಹಾಲಿನ ಒಂದು ಎಷ್ಟು ಹಾಲಿದೆ, ಎಷ್ಟು ಲೀಟರ್ ಹಾಲಿದೆ ಅನ್ನೋದು ಗೊತ್ತಾಯ್ತು. ವಿ ಬರಬರಿ ಎಷ್ಟು ಸಿಕ್ತು ನಮ್ಗೆ? ಎರಡು ಬಿಂದು ಒಂಬೈನೂರ ಇಪ್ಪತ್ತಾರು ಲೀಟರ್ ಸಿಕ್ತು. ಈಗ ನಾವೇನ್ ಮಾಡೋಣ, ಇಲ್ಲಿ ಇಲ್ಲಿ ಒಟ್ಟು ಹಾಲಿನ ವೆಚ್ಚವನ್ನ ಕಂಡುಹಿಡಿಯೋಣ. ಇಲ್ಲಿ ಒಟ್ಟು ಹಾಲಿನ ವೆಚ್ಚ, ಸೊ ಇದೇನಾಗತ್ತೆ ನೋಡಿ, ಒಟ್ಟು ಹಾಲಿನ ವೆಚ್ಚ ನೋಡಿ ಇಲ್ಲಿ ಬರ್ಕೊಡ್ತೇನೆ ಸೈಡಿಗೆ. ಹಾಗಾದ್ರೆ ಒಟ್ಟು ಹಾಲಿನ ವೆಚ್ಚ, ಒಟ್ಟು ಹಾಲಿನ ವೆಚ್ಚ. ಸೊ ಇದೇನಾಗತ್ತೆ? ಹಾಲಿನ ಬೆಲೆ ರೂಪಾಯಿ ಇಪ್ಪತ್ತು ರೂಪಾಯಿ ಇದೆ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಹಾಲಿನ ಪ್ರಮಾಣ ಲೀಟರ್ಗಳಿಗೆ ಬರೆದು ಗುಣಿಸು ಏನ್ ಮಾಡ್ಬೇಕು? ಹಾಲಿನ ವೆಚ್ಚ. ಇಲ್ಲೇನಾಯ್ತು? ಹಾಲಿನ ಪ್ರಮಾಣ ಎಷ್ಟಿದೆ? ಎರಡು ಬಿಂದು ಒಂಬೈನೂರ ಇಪ್ಪತ್ತಾರು ಲೀಟರ್. ಸೊ ಇದನ್ನ ಪ್ರತಿ ಲೀಟರ್ಗೆ ಎಷ್ಟಿದೆ? ಇಪ್ಪತ್ತು ಲೀಟರ್. ಸೊ ಇಪ್ಪತ್ತು ರೂಪಾಯಿ ಇದೆ. ಹಾಗಾದ್ರೆ ಇದೇನಾಗತ್ತೆ? ಎರಡು ಬಿಂದು ಒಂಬೈನೂರ ಇಪ್ಪತ್ತಾರು ಗುಣಿಸು ಇಪ್ಪತ್ತು ಮಾಡಿದಾಗ ಎಷ್ಟು ಬರುತ್ತೆ? ಐವತ್ತೆಂಟು ಬಿಂದು ಐವತ್ತೆರಡು ರೂಪಾಯಿ ರೂಪಾಯಿ ಬರುತ್ತೆ. ಹಾಗಾದ್ರೆ ಈ ಒಂದು ಹಾಲಿನ ಈ ಒಂದು ಹಾಲಿನ ಒಟ್ಟು ಹಣ ಅಂದ್ರೆ ಎರಡು ಪಾಯಿಂಟ್ ಒಂಬೈನೂರ ಇಪ್ಪತ್ತಾರು ಲೀಟರ್ ಹಾಲಿಗೆ ಐವತ್ತೆಂಟು ಬಿಂದು ಐವತ್ತೆರಡು ರೂಪಾಯಿ ಆಗತ್ತೆ ಅಂತ ಹೇಳ್ಬೋದು.